ಪ್ರಿಯ, ನೀನು ಹೋಗುವ ಪಯಣವೆಲ್ಲಿಗೆ?
ಅಹೇ ಪ್ರಿಯಳೇ, ನಾನು ಹೋಗುವ ಪಯಣ ನಿನಗೆ ತಕ್ಕ ಬೇಕು ಸುಂದರಿ?
ನಿನ್ನ ಸತಿ ನಾನಲ್ಲವೇ?
ಎಷ್ಟು ಮಾತ್ರಕ್ಕೆ ತಿಳಿಸೋದಿಲ್ಲ ಸುಂದರಿ.
ತಿಳಿಸುವುದಿಲ್ಲವೇ?
ಹೌದು ಸುಂದರಿ.
ಯಾತಕ್ಕೆ?
ನಾನು ಹೋಗೋ ಕಾರ್ಯವು ಜೈವಾರದಿಲ್ಲ ಸುಂದರಿ.
ಆ?
ನಾನು ಹೋದ ಕಾರ್ಯವು ಜೈವಾರದಿಲ್ಲ.
ನೀನು ಹೋದ ಕಾರ್ಯ ಜಯವಾಗುವುದಿಲ್ಲವೆಂದು ಹೇಳಿದೆಯಾ?
ಹೌದು ಸುಂದರಿ.
ಯಾರು ಹೇಳಿದರು?
ನಾನು ಹೇಳುವನು ಸುಂದರಿ.
ನಿನಗೆ ಹೇಗೆ ಗೊತ್ತು?
ನನಗೂ ಗೊತ್ತು ಕಾಂತಿ.
ಅದೇ ಹೇಗೆ ಗೊತ್ತು?
ಅದು ಯಾತಕ್ಕೆ ನಿನಗೆ ಯಾತಕ್ಕೆ ಬೇಕು ಕಾಂತಿ?
ನಿನ್ನ ಸತಿ ಅಲ್ಲವೇ? ಅದಕ್ಕಾಗಿ ನನಗೆ ಬೇಕು.
ಈ ಮಾತ್ರ ಸಾಧ್ಯವಿಲ್ಲ ಕಾಂತಿ.
ಸಾಧ್ಯವಿಲ್ಲವೇ?
ಹೌದು ಕಾಂತಿ.
ಅಹೇ ಕಾಂತ.
ಅಹೇ ಕಾಂತಿ.
ಪ್ರಿಯ.
ಪ್ರಿಯೇ.
ನಲ್ಲ.
ನಲ್ಲೇ.
ಹೇಳಲೆ?
ಹೇಳುವನ್ನು ಕೇಳ.
ನಾನು ಹೇಳುವೆ, ನೀನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಹೇಳುವೆ ಕೇಳು.
ಅದೇನು ಚೆನ್ನಾಗಿ ಹೇಳು.
ಓ ವೀರ ಧುರಧೀರ, ಓ ವೀರ ಧುರಧೀರ, ಎಲ್ಲಿಗೆ ನಿನ್ನಯ ಈ ಪಯಣ? ಯಾರೊಡು ನಿನ್ನಯ ಈ ಪಯಣ? ಓ ವೀರ.
ಉಗ್ರಸೇನ ಉಗ್ರಸೇನ ಅದೇ ಆಗಿರ್ಬೇಕಪ್ಪ. ಚಿತ್ರಸೇನ ಉಗ್ರಸೇನ.
ಕರದಳು ಧ್ವಜೆಯನ್ನು ಪಿಡಿದಿರುವೆ, ರತ್ನದ ರಥವನ್ನು ಕರೆದಿರುವೆ. ಕರದಳು ಧ್ವಜೆಯನ್ನು ಪಿಡಿದಿರುವೆ, ರತ್ನದ ರಥವನ್ನು ಕರೆದಿರುವೆ. ನೀ ಹೋಗುವ ಪಯಣವು ತಿಳಿಸೋ ನೀನು. ಆ, ಓ, ತಿಳಿಸು ಎಂದು ಬೇಡುವೆನ, ತಿಳಿಸು ಎಂದು ಬೇಡುವೆನ. ಓ ವೀರ ಧುರಧೀರ, ಓ ವೀರ ಧುರಧೀರ, ಎಲ್ಲಿಗೆ ನಿನ್ನಯ ಕೋಪಾತುರ, ಎಲ್ಲಿಗೆ ನಿನ್ನಯ ಕೋಪಾತುರ, ಓ ವೀರ.
ಪ್ರಿಯ.
ಅಯ್ಯೋ ಪ್ರಿಯಳೇ.
ಕಾಂತ.
ಕಾಂತೆ.
ನಿಲ್ಲು ನಿಲ್ಲು, ಎಲ್ಲಿಗೆ ಹೋಗುವೆ? ಕರೆದ ಗದೆಯನ್ನು ಪಿಡಿದು ಸತಿಯಾದ ನಿನಗೆ ಯಾವ ವಿಚಾರವನ್ನು ತಿಳಿಸದೆ ನೀನು ಹೋಗುವ ಪಯಣವೆಲ್ಲಿಗೆ ರತ್ನ ಬುದ್ಧಿ ಸಂಪನ್ನ?
ಅಯ್ಯೋ ಸುಂದರಿ, ಘೋಷಣ ಹತ್ರ ನಮದಿಂದ ದೈತ್ಯವನಕ್ಯವಾಗಿ ಪಾಂಡವರನ್ನು ಕಳಮಡಿಕವಂತೆ ಮಾಡಿ. ಅಯ್ಯೇ ಕಾಂತೆ.
ಕಾಂತ.
ಜಾಗ್ರತೆಯಿಂದ ದೈತ್ಯವನಕ್ಕೆ ವನವಿಹಾರಕ್ಕೋಸ್ಕರ ಹೋಗೋಣ ರಮಣೆ.
ಪ್ರಿಯ.
ಹೇ ಪ್ರಿಯಳೇ.
ನೀನೊಬ್ಬನೇ ಹೋಗುವೆಯಾ?
ಹೌದು ಸುಂದರಿ.
ನಾನು ಬರುವುದು ಬೇಡವೇ?
ಎಷ್ಟು ಮಾತ್ರಕ್ಕೆ ಬರುವುದಿಲ್ಲ ಸುಂದರಿ.
ನೀನು ಬರಬೇಡ, ನನ್ನನ್ನು ಕರೆದುಕೊಂಡು ಹೋಗು.
ನನಗೆ ನಿನಗೆ ಬೇಡ ಕಾಂತಿ.
ನಾನು ನಿನಗೆ ಬೇಡವೇ?
ಹೌದು ಕಾಂತಿ.
ಬೇಡ ಅಂದ ಮೇಲೆ ಯಾತಕ್ಕಾಗಿ ಕಟ್ಟಿಕೊಂಡೆ? ಆ?
ನೀನು ಸತಿಯಾದರೆ ಈಗ ಮಾತ್ರಕ್ಕೆ ಬೇಡ ಸುಂದರಿ. ಪ್ರಿಯಳೇ.
ನನಗೂ ನಿನ್ನೊಂದಿಗೆ ಬರಬೇಕೆನ್ನುವುದು ಮನಸ್ಸಾಗಿರೋದು. ದೈತ್ಯವನಕ್ಕೆ ನನ್ನನ್ನು ಕರೆದುಕೊಂಡು ಹೋಗು.
ಹೌದೇನು ಸುಂದರಿ?
ಹೌದು ಪ್ರಿಯಾ.
ಹಾಗಾದರೆ ನನ್ನ ಮನಸ್ಸನ್ನು ಸಂತೋಷಪಡಿಸು ಕಾಂತೆ.
ಹೌದೇ?
ಹೌದು ಕಾಂತೆ.
ಇಲ್ಲ. ನನ್ನನ್ನು ಕರೆದುಕೊಂಡು ಹೋಗಿ ಅಂತ ಹೇಳಿದ್ರೆ ಮಾತ್ರ ಸಂತೋಷ ಪಡಿಸುವೆ.
ಸಹಜವಾಗಿ ಕರ್ಕೊಂಡು ಹೋಗೋಣ ಸುಂದರಿ.
ಹೌದೇ?
ಹೌದು ಸುಂದರಿ.
ಕಾಂತ.
ಕಾಂತೆ.
ಪ್ರಿಯಾ.
ನಲ್ಲೆ.
ನಿನ್ನ ಮಾತು ಕೇಳಿ ನನ್ನ ಮನಸ್ಸಿಗೆ ಬಹಳ ಆನಂದವಾಯಿತು.
ಹೌದೇನು ಸುಂದರಿ?
ಹೌದೇ ಪ್ರಿಯಾ.
ಪ್ರಿಯ.
ಸಂತೋಷ ಪಡಿಸಬೇಕೇ?
ಹೌದು ಸುಂದರಿ.
ಹೇಳುವೆ ಕೇಳು.
ಅದೇನು ಚೆನ್ನಾಗಿ ಹೇಳು.
ಈ ಸುಖದಲ್ಲಿ ಓಲಾಡುವಾಗ ಪ್ರಿಯಾ.
ಪ್ರಿಯಳೇ.
ಅಲ್ಲ.
ನಲ್ಲೆ.
ನನ್ನ ಮನಸ್ಸಿಗೆ ಹೇಗಾಯ್ತು ಗೊತ್ತೇ ಈಗ?
ಹೇಗಾಯ್ತು ಸುಂದರಿ?
ಆನಂದ ಸುಧೆಯ ಸವಿದಂತೆ ಮನಕ್ಕೆ ಹರುಷ. ಪ್ರಿಯಾ, ಕಾಂತ.
ಕಾಂತೆ.
ಆಮೇಲೆ ಏನಾಯ್ತು ಗೊತ್ತೇ?
ಹೌದು ಸುಂದರಿ.
ಏನಾಯ್ತು?
ಅದು ಹೇಗಾಯ್ತು ಸುಂದರಿ?
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುಧೆಯ ಸವಿದಂತೆ ಮನಕ್ಕೆ ಹರುಷ. ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಓ ರಸಿಕ ಬೇಗ ಬಾರ, ಮನದಾಸೆ ಚಂದಿರ. ಓ ರಸಿಕ ಬೇಗ ಬಾರ, ಮನದಾಸೆ ಚಂದಿರ. ತೋಳಿಂದ ಮೈ ಬಳಸುವೆ, ಸುಖ ಸಂತೋಷನ ತುಂಬುವೆ. ತೋಳಿಂದ ಮೈ ಬಳಸುವೆ, ಸುಖ ಸಂತೋಷನ ತುಂಬುವೆ.
ಅಹೇ ಕಾಂತೆ, ಸುಂದರಿ, ಮೋಹನಾಗಿ ಅದೇನು ಚೆನ್ನಾಗಿ ಹೇಳು. ಅಹೇ ಸುಂದರಿ,
ಆಮೇಲೆ
ಆಮೇಲೆ ಏನಾಯ್ತು ಸುಂದರಿ?
ಗೊತ್ತಿಲ್ಲ.
ಗೊತ್ತಿಲ್ಲ ಸುಂದರಿ.
ಹೇಳಲೆ.
ಚೆನ್ನಾಗಿ ಹೇಳು.
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಹೇ, ಹೇ, ಹೇ! ಹೌದಪ್ಪ, ಹೌದಪ್ಪ.
ಚಿತ್ರಸೇನ ಉಗ್ರಸೇನ ಆಗಿರ್ಬೇಕಪ್ಪ, ಬೇಗ ರೆಡಿ ಆಗ್ಬೇಕು. ಚಿತ್ರಸೇನ ಉಗ್ರಸೇನ ಆಗಿರ್ಬೇಕು. ಕೊಬ್ಬುಕುಂಟೆ ಗ್ರಾಮದಲ್ಲಿ ಶ್ರೀಕೃಷ್ಣ ಲೀಲೆಯಲ್ಲಿ ಅನಿರುದ್ಧ ಪಾತ್ರ ಮಾಡಿದಂತ ಹೊನ್ನಶಾಮನವರು ಉಮಕ್ಕನವರಿಗೆ 100 ರೂಪಾಯಿಗಳನ್ನು ಕೊಡುತ್ತಾರೆ.
ಸುಮಕ್ಕ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಪ್ರಿಯಾ.